ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ವೀಕ್ಷಕರೇ, ಇವತ್ತು ಲೈವ್ ನಲ್ಲಿ latest update, latest development Dharmasthala ಪ್ರಕರಣ ಸಂಬಂಧಪಟ್ಟಂತೆ ಮುಸುಕುದಾರಿ chennaiyyya ಏನಿದ್ದಾರೆ, ತಲೆಬುರುಡೆ ತೆಗೆದುಕೊಂಡು ಬಂದಂತ ವ್ಯಕ್ತಿ, ಇವತ್ತು ಮುಸುಕುದಾರಿ chennaiyyya ಜೈಲು ಪಾಲಾಗಿರುವಂತದ್ದು, ಜೈಲಿಗೆ ಎಟ್ಟಿರುವಂತದ್ದು. ವೀಕ್ಷಕರೇ, ಒಂದು ಎಸ್ಐಟಿ ಅಧಿಕಾರಿಗಳು ಕಳೆದ 15 ದಿನಗಳಿಂದ ಮುಸುಕುದಾರಿಯನ್ನ ವಿಚಾರಣೆ ಮಾಡಿದ್ರು. ಮೊದಲು ಈ ಮುಂಚೆ ಕಳೆದ ಒಂದೂವರೆ ತಿಂಗಳ ಹಿಂದೆ ಬುರುಡೆ ತೆಗೆದುಕೊಂಡು ಬಂದಿದ್ದಂತ ಈ ಮುಸುಕುದಾರಿ chennaiyyya, ಅವಾಗ ಹೆಸರು ಕೂಡ ರಿವೀಲ್ ಆಗಿರ್ಲಿಲ್ಲ, ಮುಸುಕು ಹಾಕೊಂಡು ಬಂದಿದ್ರು. ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗಿತ್ತು. ತಲೆ ಬುರುಡೆಯನ್ನು ತೆಗೆದುಕೊಂಡು ಬಂದಿದ್ದ. ಅದಾದ ನಂತರ ಪೊಲೀಸ್ ಠಾಣೆ ದೂರು ಕೊಟ್ಟರು. ನ್ಯಾಯಾಲಯದ ಮುಂದೆ 164 ಸ್ಟೇಟ್ಮೆಂಟ್ ಕೊಟ್ಟ ನಂತರ ವಿಚಾರಣೆ ಆರಂಭ ಆಗಿತ್ತು. ಅಂದ್ರೆ ಏನು, ಆ ಸ್ಥಳಗಳನ್ನ ಗುರುತಿಸಿ ಸುಮಾರು 15-16 ಹೆಚ್ಚು ಗುಂಡಿಗಳನ್ನ ಅಗಿದು ಅಲ್ಲಿ ಎರಡು ಕಡೆ ಮಾತ್ರ ಒಂದು ಅಸ್ಥಿ ಪಂಜರ, ಮತ್ತೊಂದು ಕಡೆ ಒಂದು ಸ್ಕೆಲಿಟನ್, ಏನು ಒಂದಷ್ಟು ಮೂಳೆ ಸಿಕ್ಕಿದ್ವು. ಅದಾದ ಬಳಿಕ ಪ್ರಕರಣ ಬೇರೆ ರೀತಿಯ ತಿರುವನ್ನ ತೆಗೆದುಕೊಂಡಿತ್ತು. ಮುಸುಕುದಾರಿ ಮೇಲೆ ಒಂದಷ್ಟು ಅನುಮಾನಗಳು ಬಂದ ಹಿನ್ನೆಲೆಯಲ್ಲಿ ಇವರನ್ನ ವಿಚಾರಣೆ ಮಾಡಲಾಗಿತ್ತು. ಈಗ 15 ದಿವಸಗಳಿಂದ ವಿಚಾರಣೆ ಮಾಡಲಾಗಿತ್ತು ಮುಸುಕುದಾರಿಯನ್ನ, chennaiyyya ಅವರನ್ನ. ಎಸ್ಐಟಿ ಪೊಲೀಸರು ಬೆಳ್ತಂಗಡಿಯಲ್ಲೇ ಕೂಡ, ಯಾಕಂದ್ರೆ ಬೆಳ್ತಂಗಡಿಯಲ್ಲಿ ಕೂಡ ವಿಚಾರಣೆ ನಡೆಸಿದಂತ ಎಸ್ಐಟಿ ಪೊಲೀಸರು ಇಂದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಹಾಜರುಪಡಿಸಿದ ನಂತರ ಅವರ ಮುಸುಕುದಾರಿಯನ್ನ, chennaiyyya ಅವರನ್ನ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ, ಅಂದ್ರೆ ಜೈಲಿಗೆ ಕೊಟ್ಟು ಆದೇಶ ಮಾಡಿರುವಂತದ್ದು. ಮೊದಲು ವೀಕ್ಷಕರೇ, 15 ದಿನಗಳ ಹಿಂದೆ ಏನು ನ್ಯಾಯಾಧೀಶ ಅಂದ್ರೆ ಏನು ಎಸ್ಐಟಿ ಪೊಲೀಸರಿಗೆ ಕಸ್ಟಡಿಗೆ ಅವಕಾಶವನ್ನು ಕೊಡಲಾಗಿತ್ತು. ಎಸ್ಐಟಿ ಪೊಲೀಸರು ಸುಮಾರು 15 ದಿನಗಳ ಕಾಲ chennaiyyya ಅವರನ್ನ ವಿಚಾರಣೆ ನಡೆಸಿ ಇಂದು ಕಸ್ಟಡಿ ಅಂತ್ಯ ಆಗಿತ್ತು. ಕಸ್ಟಡಿಗೆ ಏನ್ ಕೊಡ್ಲಾಗಿತ್ತು ಪೊಲೀಸರ ಕಸ್ಟಡಿಗೆ, ಅಂದ್ರೆ ಎಸ್ಐಟಿ ಅಧಿಕಾರಿಗಳ ಎಸ್ಐಟಿ ಪೊಲೀಸರ ಕಸ್ಟಡಿಗೆ ಏನ್ ಕೊಡ್ಲಾಗಿತ್ತು chennaiyyya ಅವರನ್ನ, ಅವರ ಕಸ್ಟಡಿ ಅವಧಿ ಇಂದು ಅಂತ್ಯ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಮಧ್ಯಾಹ್ನದ ಬಳಿಕ ಅಂದ್ರೆ ಎಸ್ಐಟಿ ಕಚೇರಿಯಿಂದ ನೇರವಾಗಿ ಬೆಳ್ತಂಗಡಿಯಲ್ಲಿಗೆ ಕರ್ಕೊಂಡೋಗಿ ಅಲ್ಲಿ ಏನ್ ಮೆಡಿಕಲ್ ಚೆಕಪ್ ಮಾಡಿಸಲಾಯಿತು. ವೀಕ್ಷಕರೇ, ಆರೋಪಿಯನ್ನ ಅಥವಾ ಏನು ವಿಚಾರಣೆ ಸಂದರ್ಭದಲ್ಲಿ ಯಾರಿರ್ತಾರೆ ಆರೋಪಿ ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತ ಸಂದರ್ಭದಲ್ಲಿ ಅದಕ್ಕೂ ಮುನ್ನ ವಿಚಾರಣೆಯನ್ನ ಏನು ಪೊಲೀಸ್ ಇದು ವೈದ್ಯಕೀಯ ತಪಾಸಣೆ ಮಾಡಿಸ್ಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆ ನಡೆಸಿ ಅದಾದ ಬಳಿಕ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋದ್ರು. ಅಲ್ಲಿ ಬೆಳ್ತಂಗಡಿ ನ್ಯಾಯಾಲಯದ ಮುಂದೆ ನ್ಯಾಯಾಧೀಶರಾದಂತ ವಿಜೇತ ಅವ್ರ ಮುಂದೆ ಹಾಜರುಪಡಿಸಿದ್ರು ಮುಸುಕುದಾರಿಯನ್ನ. ಏನು ಮತ್ತೆ ಕಸ್ಟಡಿಗೆ ಕೇಳಲಿಲ್ಲ. ಈ ಹಿನ್ನೆಲೆಯಲ್ಲಿ ಅವರನ್ನ ಏನು ಅವರ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ ಹಿನ್ನೆಲೆಯಲ್ಲಿ ಕಸ್ಟಡಿ ಅವಧಿ ಮುಕ್ತಾಯ ಆಗಿತ್ತು. ಕಸ್ಟಡಿ ಅಂತ್ಯ ಇವತ್ತಿಗೆ ಅಂತ್ಯ ಆದ ಹಿನ್ನೆಲೆಯಲ್ಲಿ ನ್ಯಾಯಾಧೀಶರು ಮುಸುಕುದಾರಿ chennaiyyya ಅವರನ್ನ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ, ಅಂದ್ರೆ ಜೈಲಿಗೆ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ಆದೇಶಿಸಿದ್ರು. ಅದಾದ ಬಳಿಕ ಮುಸುಕುದಾರಿ ಏನಂದ್ರೆ chennaiyyya ಅವರನ್ನ ಶಿವಮೊಗ್ಗದ ಜೈಲಿಗೆ ಕರ್ಕೊಂಡು ಹೋಗ್ಲಾಯಿತು. ಯಾಕೆ ಅಂತಂದ್ರೆ ಶಿವಮೊಗ್ಗದ ಭದ್ರತೆ ಕಾರಣ ಹಿನ್ನೆಲೆಯಲ್ಲಿ ಅಲ್ಲೇ ಕೂಡ ಬೇರೆ ಜೈಲಿಗೆ, ಆ ಸ್ಥಳೀಯ ವ್ಯಾಪ್ತಿಯ ಜೈಲಿಗೆ ಕರ್ಕೊಂಡು ಹೋಗೋದಾಗಿತ್ತು. ಆದ್ರೆ ಭದ್ರತೆ ಹಿನ್ನೆಲೆಯಲ್ಲಿ, ಯಾಕಂದ್ರೆ dharmasthala ಪ್ರಕರಣ ಸಂಬಂಧಪಟ್ಟಂತೆ ಸೂಕ್ಷ್ಮವಾಗಿರುವಂತದ್ದು ಮತ್ತು ಸಾಕಷ್ಟು ಒಂದ್ ರೀತಿಯಲ್ಲಿ ಅಲ್ಲಿ ಪರ ವಿರೋಧಗಳು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಮುಂಜಾಗೃತಾ ಕ್ರಮವಾಗಿ ಪೊಲೀಸರ ಬಂದೋಬಸ್ತ್ನಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಭದ್ರತೆ ಹಿನ್ನೆಲೆಯಲ್ಲಿ, ಭದ್ರತೆ ದೃಷ್ಟಿಯಿಂದ chennaiyyya ಅವರನ್ನ ಶಿವಮೊಗ್ಗ ಜೈಲಿಗೆ ಕರ್ಕೊಂಡು ಹೋಗಿರುವಂತದ್ದು. ಶಿವಮೊಗ್ಗ ಜೈಲಿನಲ್ಲಿ ಸ್ವಲ್ಪ ಹೊತ್ತಲ್ಲಿ ಕೂಡ ಶಿವಮೊಗ್ಗ ಜೈಲಿಗೆ ಅಲ್ಲಿ ಬಿಡ್ಲಾಗುತ್ತೆ ವೀಕ್ಷಕರೇ. ಶಿವಮೊಗ್ಗ ಜೈಲು ಪಾಲಾಗಿರುವಂತದ್ದು ಮುಸುಕುದಾರಿ chennaiyyya. ಈಗ ಕುತೂಹಲ ಇರುವಂತದ್ದು, ಎಸ್ಐಟಿ ಅಧಿಕಾರಿಗಳು chennaiyyya ಅವರನ್ನ ಏನು ಮತ್ತೆ ಕಸ್ಟಡಿಗೆ ಕೇಳಿಲ್ಲ. ಯಾಕೆ ಅಂತಂದ್ರೆ ಈಗಾಗಲೇ ಕೂಡ ವಿಚಾರಣೆ ಹಲವು 15 ದಿವಸಗಳಿಂದ ವಿಚಾರಣೆ ಮಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಮಾಹಿತಿ ಸಿಕ್ಕಿರಬಹುದು. ಈ ಹಿನ್ನೆಲೆಯಲ್ಲಿ ಮತ್ತೆ ಕಸ್ಟಡಿಗೆ ಕೇಳಿಲ್ಲ ಅಂತ ಹೇಳಲಾಗ್ತಾ ಇದೆ. ಈಗ ಪ್ರಶ್ನೆ ಮತ್ತು ಒಂದಷ್ಟು ಕುತೂಹಲ ಇರುವಂತದ್ದು ವೀಕ್ಷಕರೇ, ಮತ್ತೆ ಏನಾದ್ರು ಕೂಡ ಕಸ್ಟಡಿಗೆ ಇವತ್ತು ಕೇಳಬಹುದಾ ಅಥವಾ ಕೇಳೋದಿಲ್ವಾ ಅನ್ನುವಂಥದ್ದು ಕುತೂಹಲ ಇತ್ತು. ಕಸ್ಟಡಿಗೆ ಮತ್ತೆ ಎಸ್ಐಟಿ ಅಧಿಕಾರಿಗಳು ಕಸ್ಟಡಿ ಕೇಳಿಲ್ಲ ಅಂದ್ರೆ ನಮ್ಗೆ ಇನ್ ವಿಚಾರಣೆಗೆ ಅಗತ್ಯತೆ ಇಲ್ಲ, ಈಗ ತಕ್ಷಣ ಮಟ್ಟಿಗೆ ವಿಚಾರಣೆಗೆ ಅಗತ್ಯತೆ ಇಲ್ಲ. ಈ ಹಿನ್ನೆಲೆಯಲ್ಲಿ ಕಸ್ಟಡಿಗೆ ಕೇಳಿಲ್ಲ. ಮುಂದೆ ಕೇಳಿದ್ರು ಕೇಳ್ಬೋದು. ಯಾಕೆ ಮುಂದೆ ಅಂತಂದ್ರೆ ಈಗ ಉಳಿದವರ ವಿಚಾರಣೆ ಸಂದರ್ಭದಲ್ಲಿ ಈಗ ಬೇರೆ ಬೇರೆಯವರನ್ನ ಜಯಂತ್ ಅವರನ್ನು ವಿಚಾರಣೆ ಮಾಡ್ತಾ ಇರುವಂತದ್ದು ಅಥವಾ ಮುಸುಕುದಾರಿ ಕೊಟ್ಟಂತ chennaiyyya ಕೊಟ್ಟಂತ ಒಂದಷ್ಟು ಅವರ ವಿಚಾರಣೆ ಸಂದರ್ಭದಲ್ಲಿ ಒಂದಷ್ಟು ವ್ಯಕ್ತವಾದಂತ ಅಭಿಪ್ರಾಯಗಳು ಅಥವಾ ಒಂದಷ್ಟು ಮಾಹಿತಿಗಳ ಆಧಾರದ ಮೇಲೆ ಬೇರೆಯವರನ್ನ ವಿಚಾರಣೆ ಮಾಡಿ ತಲೆಬುರುಡೆ ಸಂಬಂಧಪಟ್ಟಂತೆ ಅಥವಾ ಬೇರೆ ವಿಚಾರ ಸಂಬಂಧಪಟ್ಟಂತೆ ಬೇರೆಯೊಬ್ಬರನ್ನ ವಿಚಾರಣೆ ಮಾಡಿ ಆ ಸಂದರ್ಭದಲ್ಲಿ ಏನಾದ್ರೂ ಕೂಡ ಅಗತ್ಯತೆ ಬಿದ್ದರೆ ಅಥವಾ ಏನು chennaiyyya ಮತ್ತೆ ವಿಚಾರಣೆ ನಡೆಸಬೇಕು ಅಂತ ಅಗತ್ಯತೆ ಬಿದ್ದರೆ, ಅವಶ್ಯಕತೆ ಇದ್ರೆ ಆಗ ಮತ್ತೊಮ್ಮೆ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಆಗ ಕಸ್ಟಡಿಗೆ ಕೇಳಲಿದ್ದಾರೆ ಮುಂದೆ. ಆದ್ರೆ ಈಗ ತಕ್ಷಣಕ್ಕೆ ಸದ್ಯಕ್ಕೆ 15 ದಿವಸಗಳಿಂದ ವಿಚಾರಣೆ ಮಾಡಿದಂತ ಎಸ್ಐಟಿ ಪೊಲೀಸರು ಅಧಿಕಾರಿಗಳು ಈಗ ವಿಚಾರಣೆ ನಡೆಸಿದ ನಂತರ ಕಸ್ಟಡಿಗೆ ಅವಶ್ಯಕತೆ ಇಲ್ಲ, ಮತ್ತೆ ಆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದಂತ ಸಂದರ್ಭದಲ್ಲಿ ಅವ್ರು ಮತ್ತೆ ಈಗ ಕಸ್ಟಡಿಗೆ ಅವಶ್ಯಕತೆ ಇಲ್ಲ, ಕಸ್ಟಡಿಗೆ ಕೇಳಿಲ್ಲ ಕಾರಣ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುವಂತದ್ದು ವೀಕ್ಷಕರೇ. ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಈಗ ಜೈಲಿಗೆ ಕೊಟ್ಟಿರುವಂತದ್ದು, ಶಿವಮೊಗ್ಗ ಜೈಲಿಗೆ ಸ್ಥಳಾಂತರ ಆಗಿರುವಂತದ್ದು. ನಾನು ಆಗ್ಲೇ ಹೇಳಿದ ರೀತಿಯಲ್ಲಿ ಈಗ ಪ್ರಶ್ನೆ ಮತ್ತು ಒಂದಷ್ಟು ಕುತೂಹಲ ಇರುವಂತದ್ದು, ಎಸ್ಐಟಿ ಅಧಿಕಾರಿಗಳು chennaiyyya ಅವರನ್ನ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಹಲವು ಮಹತ್ವದ ಮಾಹಿತಿಗಳು, ಹಲವು ವಿಚಾರಗಳನ್ನ ಬಾಯ್ಬಿಟ್ಟಿದ್ದಾರಾ ಅಥವಾ ಬಾಯ್ ಬಿಟ್ಟಿರಬಹುದು, ಬಾಯ್ ಬಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಯಾಕಂದ್ರೆ ಬುರುಡೆ ತಂದಿರುವ ಸಂಬಂಧಪಟ್ಟಂತೆ ಷಡ್ಯಂತ್ರದ ಆಂಗಲ್ ನಲ್ಲಿ ಏನು ವಿಚಾರಣೆ ನಡೀತಾ ಇದೆ ಷಡ್ಯಂತ್ರದ ಆಂಗಲ್ ನಲ್ಲಿ, ಆ ವಿಚಾರಣೆ ಸಂಬಂಧಪಟ್ಟಂತೆ ಯಾಕಂದ್ರೆ ಫಸ್ಟ್ ಆಫ್ ಆಲ್ ತಲೆ ಬುರುಡೆ ತರುವಂತದ್ದು ಕೂಡ ಒಂದು ಅಫೆನ್ಸ್ ಆಗಿರುವಂತದ್ದು. ಯಾರಂದ್ರೆ ನಿಮ್ಗೆ ತಲೆ ಬುರುಡೆ ಏಕೈಕ ಸುಮ್ನೆ ಯಾರು ಅಂದ್ರೆ ಕೂಡ ತೆಗೆದುಕೊಂಡ್ಬಂದು ತೆಗೆದುಕೊಂಡ್ಬಿಡಂಗಿಲ್ಲ.
ಅದು ದೊಡ್ಡ ಅಪರಾಧ. ಮತ್ತು ಜೊತೆಗೆ ತಲೆಬುರುಡೆ ಅಥವಾ ಒಂದು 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 ಯಾವುದೋ ಒಂದು ಜಾಗದಲ್ಲಿ ತಲೆಬುರುಡೆಯನ್ನ ತೆಗೆದಬೇಕಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಪರ್ಮಿಷನ್ ಬೇಕು ಮತ್ತು ಆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯ ಒಂದು ನ್ಯಾಯಾಧೀಶರ ಪರ್ಮಿಷನ್, ನ್ಯಾಯಾಲಯದ ಪರ್ಮಿಷನ್ ಬೇಕಾಗುತ್ತೆ. ಅದಾದ ನಂತರ ಜಿಲ್ಲಾಧಿಕಾರಿಗಳು ಅಥವಾ AC ಅವರ ಸಮ್ಮುಖದಲ್ಲಿ ಅದನ್ನು ತೆಗೆದುಕೊಳ್ಬೇಕಾಗುತ್ತೆ. ವಿಚಾರಣೆ ಹಿನ್ನೆಲೆಯಲ್ಲಿ ಅಷ್ಟೆಲ್ಲವೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಪ್ರೊಸೀಜರ್ ಇರುತ್ತೆ. ಅಷ್ಟು ಸಂಬಂಧಪಟ್ಟಂತೆ ಕಾನೂನಿನಲ್ಲಿ ಅವೆಲ್ಲವೂ ಕೂಡ ಆ ಒಂದು ಪ್ರೊಸೀಜರ್ ನ ಫಾಲೋ ಮಾಡ್ಬೇಕಾಗುತ್ತೆ. ಏಕಾಏಕಿ ಈಗ chennaiyyya ತಲೆ ಬುರುಡೆ ತೆಗೆದುಕೊಂಡು ಬಂದ ಹಿನ್ನೆಲೆಯಲ್ಲಿ ಒಂದಷ್ಟು ಪ್ರಶ್ನೆಗಳು ಎದುರಾಗಿರುವಂತದ್ದು, ಯಾಕೆ, ಎಲ್ಲಿಂದ ಈ ಬುರುಡೆ ಬಂತು? chennaiyyya ಅವರ ಕೈಗೆ ನೇರವಾಗಿ ಬುರುಡೆ ಬಂತ ಅಥವಾ ಇದರಿಂದ ಬೇರೆ ಯಾರಾದ್ರೂ ಕೂಡ ಇದ್ದಾರಾ ಅನ್ನೋ ಅಂತ ಪ್ರಶ್ನೆಗಳು, ಅನುಮಾನಗಳು ಪ್ರತಿಪಕ್ಷಗಳು ಕೂಡ ವ್ಯಕ್ತಪಡಿಸಿದ್ವು. ಸಾರ್ವಜನಿಕವಾಗಿ ಕೂಡ ಈ ಪ್ರಶ್ನೆಗಳು ಎದುರಾದವು. ಈ ಹಿನ್ನೆಲೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ chennaiyyya ಅವನ್ನ ಬುರುಡೆ ಎಲ್ಲಿಂದ ಬಂತು, ಯಾರು ಕೊಟ್ಟಿರುವಂತದ್ದು, ಅಥವಾ ನೀನೇ ತೆಗೆದುಕೊಂಡು ಬಂದ, ತೆಗೆದುಕೊಂಡು ಬಂದಿದ್ದು ಎಲ್ಲಿ ತೆಗೆದುಕೊಂಡು ಬಂದೆ, ಒಂದ್ ವೇಳೆ ಬೇರೆಯವ್ರು ಕೊಟ್ಟಿದ್ರೆ ಯಾರು ಬೇರೆಯವ್ರು ಕೊಟ್ರು, ಏನು ಹಿನ್ನೆಲೆ ಏನು, ಯಾವಾಗ ಕೊಟ್ರು, ಮತ್ತೆ ಕೊಡುವಂತ ಸಂದರ್ಭದಲ್ಲಿ ನಿನ್ಗೆ ಏನಂತ ಹೇಳಿದ್ರು, ಒಂದ್ ವೇಳೆ ಕೊಟ್ಟಿದ್ರೆ ಬೇರೆಯವ್ರು ಕೊಟ್ಟಿದ್ರೆ, ಇವೆಲ್ಲವನ್ನು ಕೂಡ ಒಂದಷ್ಟು ವಿಚಾರಣೆ ನಡೆಸಿರುವಂತದ್ದು. ಈ ವಿಚಾರಣೆ ಸಂದರ್ಭದಲ್ಲಿ ಒಂದು ಎರಡು ವಿಚಾರ, ಒಂದು ವೇಳೆ ಏನಾದ್ರು ಕೂಡ ಆತನೇ ಅಂದ್ರೆ ಚೆನ್ನಯ್ಯನೇ ಕೂಡ ಬುರುಡೆ ತೆಗೆದುಕೊಂಡು ಬಂದಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಬೇರೆಯವ್ರ ಮೇಲೆ ಅಪರಾಧ ಬರೋದಿಲ್ಲ. ಒಂದು ವೇಳೆ ಏನಾದ್ರು ಕೂಡ ಬೇರೆಯವ್ರು ತಂದ್ಕೊಟ್ಟಿದ್ರು, ಇದರಿಂದ ಬೇರೆ ಏನಾದ್ರು ಕೂಡ ಇದೆ ಅಂತ ಏನಾದ್ರೂ ಕೂಡ ಹೇಳಿದ್ರೆ, ಒಂದಷ್ಟು ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇರುತ್ತೆ, ಎರಡು ಸಾಧ್ಯತೆಗಳು ಹೇಳಿದ್ರೆ ಆಗ ಪ್ರಕರಣ ಬೇರೆ ರೀತಿಯ ತಿರುವನ್ನ ತೆಗೆದುಕೊಳ್ಳುವಂಥದ್ದು, ಸ್ಫೋಟಕ ತಿರುವನ್ನ ತೆಗೆದುಕೊಳ್ಳುವಂಥದ್ದು. ಈಗ ವಿಚಾರಣೆ ನಡೆಸಿದಂತ ಸಂದರ್ಭದಲ್ಲಿ ಒಂದಷ್ಟು ಪ್ರಮುಖವಾದಂತಹ ಮುಂದಿನ ಬೆಳವಣಿಗೆಗಳಿಗೆ ಒಂದಷ್ಟು ಸಾಕ್ಷಿಯಾಗುವಂತಹ ಮಹತ್ತರ ತಿರುವನ್ನ ತೆಗೆದುಕೊಳ್ಳುವಂತಹ ಮಾಹಿತಿಯನ್ನ chennaiyyya ಎಸ್ಐಟಿ ಪೊಲೀಸರಿಗೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಂಪೂರ್ಣವಾಗಿ ವಿಚಾರಣೆಯಲ್ಲಿ ಸಂಪೂರ್ಣವಾಗಿ ಮಾಹಿತಿ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಕಸ್ಟಡಿ ಅಂತ್ಯ ಆದ ನಂತರ ಕೂಡಲೇ ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಕಸ್ಟಡಿಗೆ ಕೇಳಿಲ್ಲ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುವಂತದ್ದು. ಈಗ ಪ್ರಶ್ನೆ ಮತ್ತು ಕುತೂಹಲ ಇರುವಂತದ್ದು ವೀಕ್ಷಕರೇ, chennaiyyya ಯಾರು ಮುಸುಕುಧಾರಿ chennaiyyya ಕೊಟ್ಟಿರುವಂತಹ ವಿಚಾರಣೆಯಲ್ಲಿ ಬಾಯಿ ಬಿಟ್ಟಿರುವಂತಹ ಒಂದಷ್ಟು ವಿಚಾರಗಳು ಮತ್ತು ಹೇಳಿ ವಿಚಾರಣೆ ಸಂದರ್ಭದಲ್ಲಿ ಹೊರಗಡೆ ಬಂದಂತ ಒಂದಷ್ಟು ಅಂಶಗಳು ವಿಚಾರಣೆ ಇದೆ. ಅದರ ಆಧಾರದ ಮೇಲೆ ಈಗ ಎಸ್ಐಟಿ ಪೊಲೀಸರು ಮುಂದಿನ ತನಿಖೆಯನ್ನ ಆರಂಭಿಸುವಂತದ್ದು, ಮುಂದಿನ ತನಿಖೆಯನ್ನ ನಡೆಸುವಂತದ್ದು, ಇವೆಲ್ಲವೂ ಕೂಡ ಒಂದಷ್ಟು ಮೂಲಗಳಿಂದ ಬಂದಿರುವಂತದ್ದು, ಒಂದಷ್ಟು ಅಲ್ಲಿ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಅಧಿಕೃತವಾಗಿ ಅಧಿಕಾರಿಗಳು, ಅಂದ್ರೆ ಎಸ್ಐಟಿ ಪೊಲೀಸರು ಅಥವಾ ಸರ್ಕಾರ ಹೇಳುವವರು ಕೂಡ ಇದರಿಂದ ಏನಾಗಿದೆ, ಏನಾದ್ರು ಷಡ್ಯಂತ್ರ ಆಗಿರಬಹುದಾ ಅಥವಾ chennaiyyya ಏನ್ ಹೇಳಿದ್ದಾರೆ ಅನ್ನುವಂಥದ್ದು ಕೂಡ ಅಧಿಕೃತವಾಗಿ ಹೊರ ಬರ್ಬೇಕಾಗಿದೆ. ಆದ್ರೆ ಒಂದೊಂದು ಬಹಳ ಸ್ಪಷ್ಟ, ಈಗ ಇಷ್ಟು ದಿನ ವಿಚಾರಣೆ ನಡೆಸಿದ ಹಿನ್ನೆಲೆಯಲ್ಲಿ ಒಂದಷ್ಟು ಮಾಹಿತಿಗಳು ಹೊರ ಬಂದಿರಬಹುದು ಅಂತ ಹೇಳಾಗ್ತಾ ಇದೆ ವೀಕ್ಷಕರೇ. ಈಗ chennaiyyya ಅವರನ್ನ ತೆಗೆದುಕೊಂಡು ಅವರನ್ನ ಕರ್ಕೊಂಡು ಹೋಗಿ ಈಗ ಏನು ಶಿವಮೊಗ್ಗ ಜೈಲಿಗೆ ಬಿಟ್ಟಿರುವಂತದ್ದು. ಒಟ್ಟಾರೆಯಾಗಿ ಇಷ್ಟು ದಿನ ನಡೆದಂತ ಪ್ರಕರಣ ಏನಿದೆ, ಇಡೀ ಕೇಂದ್ರ ಬಿಂದು ಆಗಿದ್ರು. dharmasthala ಪ್ರಕರಣದಲ್ಲಿ 15, 16 ಗುಂಡಿಗಳನ್ನು ಅಗ್ದಿರುವಂತದ್ದು ಮತ್ತೆ ಇಡೀ dharmasthala ಪ್ರಕರಣ ಸಾಕಷ್ಟು ಚರ್ಚೆ ಆಗೋದಕ್ಕೆ ಬಹಳ ಪ್ರಮುಖ ಕಾರಣ ಆಗಿದ್ದಂಥದ್ದು, ಕೇಂದ್ರ ಬಿಂದು ಆಗಿದ್ದಂತಹ ಪ್ರಮುಖ ವ್ಯಕ್ತಿ ಆಗಿದ್ದಂತಹ chennaiyyya ಈಗ ಜೈಲು ಪಾಲಾಗಿರುವಂತದ್ದು. ಈಗ ಉಳಿದವರು ಒಂದು ವೇಳೆ ಏನಾದ್ರೂ ಕೂಡ chennaiyyya ಅವರಿಗೆ ಈ ಏನು ತಲೆಬುರುಡೆ ತಂದು ಕೊಟ್ಟಿದ್ರೆ, ಒಂದ್ ವೇಳೆ ಬೇರೆಯವರು ಷಡ್ಯಂತ್ರ ರೂಪಿಸಿ ಅಥವಾ ಬೇರೆಯವರು ಏನಾದ್ರೂ ಕೂಡ ತಲೆಬುರುಡೆ ಕೊಟ್ಟಿದ್ರೆ ಇದರ ಹಿಂದೆ ಅವರಿಗೆ ಒಂದಷ್ಟು ನಡುಕ ಶುರುವಾಗುವಂಥದ್ದು. ಮತ್ತೊಂದ್ ಕಡೆ ಇದಕ್ಕೆ ಪೂರಕ ಅಂತ ಹೇಳ್ಬಹುದು ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆ ಆಗಿದ್ದು ಕಳೆದ ಕೆಲ ದಿನಗಳಿಂದ. ಇದೇ ಮುಸುಕುದಾರಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಒಂದಷ್ಟು ದಿನಗಳ ಕಾಲ ತಂಗಿದ್ದ. ಆ ಮನೆಗಳಲ್ಲಿ ಆ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ತಂಗಿದ್ದ ಅಂತ ಹೇಳಿದ ಹಿನ್ನೆಲೆಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯನ್ನ ಸರ್ಚ್ ಮಾಡಲಾಗಿತ್ತು ಎಸ್ಐಟಿ ಪೊಲೀಸರು. ಆ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತೆ ಮಟ್ಟಣ್ಣವರು ಕೂಡ, ಗಿರೀಶ್ ಮಟ್ಟಣ್ಣವರ್ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ರು, ತಾನಾಗೆ ಬಂದು, ಅಂದ್ರೆ ಯಾರು ಮುಸುಕುದಾರಿ chennaiyyya ತಾನಾಗೆ ಬಂದು ರಕ್ಷಣೆ ಕೋರಿದ್ದ, ಆ ಹಿನ್ನೆಲೆಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಉಳಿಸ್ಕೊಳ್ಳೋಕೆ ಅವಕಾಶ ಕೊಡಲಾಗಿತ್ತು ಅಂತ ಹೇಳಿದ್ರು. ಅಷ್ಟಾಗಿದ್ರೆ ಅದ್ರಲ್ಲಿ ಏನು ಅಫೆನ್ಸ್ ಇರೋದಿಲ್ಲ. ಆದ್ರೆ ಇದರಿಂದ ಬೇರೆ ರೀತಿಯ ಷಡ್ಯಂತ್ರ ಏನಾದ್ರೂ ಕೂಡ ಇದ್ರೆ ಅಥವಾ ಬೇರೆ ಯಾರಾದ್ರೂ ಕೂಡ ಇದರಿಂದ ಸಂಚಲನ ರೂಪಿಸಿದ್ರೆ ದೊಡ್ಡ ಮಟ್ಟದ ಅಪರಾಧ ಆಗುತ್ತೆ. ಅವೆಲ್ಲವೂ ಕೂಡ ತನಿಖೆ ಮುಗಿದಿರುವಂತ, ಅಂದ್ರೆ ತನಿಖೆ ಏನು chennaiyyya ಅವರನ್ನ ತನಿಖೆ ಮಾಡಿದ ನಂತರ ತನಿಖೆ ಮಾಡಿದ ವೇಳೆ ಏನೆಲ್ಲ ಅಂಶಗಳು ಬಂದಿದೆ ಅನ್ನುವಂಥದ್ದು ಅಧಿಕೃತವಾಗಿ ಗೊತ್ತಾದ ನಂತರ ಇವೆಲ್ಲವೂ ಕೂಡ ಪ್ರಮುಖವಾಗಿ ಬಹಿರಂಗ ಆಗಲಿದೆ, ಸ್ಪಷ್ಟ ಚಿತ್ರಣ ಹೊರಬೀಳಲಿದೆ ವೀಕ್ಷಕರೇ. ಒಂದಂತೂ ಬಹಳ ಸ್ಪಷ್ಟ, ಇಡೀ ಕೇಂದ್ರ ಬಿಂದು ಆಗಿದ್ದಂತಹ chennaiyyya ವಿಚಾರಣೆ 15 ದಿವಸಗಳ ಕಾಲ ಮುಗಿದಿರುವಂತದ್ದು, ಅವರನ್ನ ಈಗ ಜೈಲಿಗೆ ಏನು ಜೈಲು ಪಾಲಾಗಿರುವಂತದ್ದು, ಜೈಲಿಗೆ ಈಗ ಬಿಟ್ಟು ಬಂದಿರುವಂತದ್ದು, ನ್ಯಾಯಾಧೀಶರು ಅವರ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುವಂತದ್ದು. ಮುಂದೆ ಇದು ಇಲ್ಲಿಗೆ ನಿಲ್ಲೋದಿಲ್ಲ, ಬೇರೆ ಬೇರೆ ರೀತಿಯ ತಿರುವುಗಳನ್ನು ತೆಗೆದುಕೊಳ್ತಾ ಹೋಗುತ್ತೆ. ನೋಡ್ಬೇಕು, chennaiyyya ಕೊಟ್ಟಿರುವಂತಹ ಒಂದಷ್ಟು ವಿಚಾರಣೆಯಲ್ಲಿ ಬಾಯ್ಬಿಟ್ಟಿರುವಂತಹ ಒಂದಷ್ಟು ಅಂಶಗಳ ಆಧಾರದ ಮೇಲೆ ಮುಂದೆ ಎಸ್ಐಟಿ ಪೊಲೀಸರು ಏನೆಲ್ಲ ತನಿಖೆ ಮಾಡ್ತಾರೆ ಅನ್ನುವಂತಹ ಕುತೂಹಲ ಸಾಕಷ್ಟು ಎಲ್ಲರಲ್ಲೂ ಕೂಡ ಮನೆ ಮಾಡಿರುವಂತದ್ದು ವೀಕ್ಷಕರೇ.